ರೀ, ಎಲ್ಲಿಗೆ ಹೊರಟಿದ್ದೀರಾ ಬೆಳ್ ಬೆಳಿಗ್ಗೆನೆ?
ಅಯ್ಯೋ ಪಿಶಾಚಿ ಅಂತವಳೆ, ಹೊರಗಡೆ ಹೊರಟಾಗ ಎಲ್ಲಿಗೆ ಅಂತ ಕೇಳಬಾರ್ದು ಅಂತ ಜ್ಞಾನ ಇಲ್ವಾ ನಿನಗೆ? ನಿನ್ ಮಕ್ಕಿಷ್ಟು.
ಹಂಗಲ್ಲ ರೀ, ನನಗೂ ಒಂದು ಸ್ವಲ್ಪ ಕೆಲಸ ಇತ್ತು, ಅದಕ್ಕೆ ನಾನು ನಿಮ್ಮ ಜೊತೆ ಬರೋಣ ಅಂತ ಅನ್ಕೊಂಡಿದ್ದೆ. ಯಾರಿದ್ದೀರಾ ಒಳಗಡೆ?
ಯಾರೋ ಬಂದ್ರು ಅನ್ಸುತ್ತೆ, ಸಾಲಾಗಿಲ್ಲ ಯಾರೋ ಕೊಡಕ್ ಬಂದ್ರು ಏನೋ ನೋಡು, ದುಡ್ಡು ಇಸ್ಕೊಂಬನ.
ನಿಮ್ಗಂತ ಯಾವಾಗ ದುಡ್ಡಿಂದ ಚಿಂತೆ ಥೂ ನಿಮ್ಮ ಮಗ ಮುಚ್ಚ. ಬಾನು ಮೇಡಮ್ ಅವರೇ, ನಿಮ್ಮಿಂದ ಒಂದು ತಪ್ಪು ನಡೆದಿದೆ. ನೀವು ದಯವಿಟ್ಟು ನಮ್ಮ ಜೊತೆನೆ ನಮ್ಮ ಆಫೀಸ್ಗೆ ಕೆಲ್ಸಕ್ಕೆ ಬರ್ಬೇಕು ನೀವು ಸ್ವಲ್ಪ ದಿನ.
ಓಯ್, ಯಾಕ್ಲ ಹೆಂಗಿದೆ ಮೈಗೆ? ಅವತ್ತೇ ಹೇಳಿಲ್ವಾ ಉಳ್ಳಣ್ಣ ಅಂತಿ ಪ್ರಿಯಾ ಅಂತ ಅಂದ್ಬಿಟ್ಟು, ತಿರುಗಿ ಬಾನು ಮೇಡಮ್ ಅನ್ನೋದು ನೋಡು ಅವಳನ್ನ.
ಅಯ್ಯೋ, ಇವ್ರು ನಮ್ಮ ಹತ್ರ ಬಾನು ಅಂತ ಹೇಳೇ ಸೇರ್ಕೊಂಡಿರೋದು. ಹಂಗಾಗಿ ಅವರು ನಮ್ಮ ಹತ್ರ ಒಂದು ತಿಂಗಳು ಅಗ್ರಿಮೆಂಟ್ ಮಾಡ್ಕೊಂಡಿದ್ದಾರೆ. ಒಂದು ತಿಂಗಳು ಆಗೋ ಗಂಟ ನಮ್ಮ ಹತ್ರನೇ ಕೆಲಸ ಮಾಡ್ಬೇಕು ಅವರು.
ಯಾಕೋ ಹೆಂಗೈತ್ ನಿಗೆ? ಪತ್ತಿಯ ಕಡೆಗೆ ಬಿಡ್ಲಾ ನಾಲ್ಕು.
ಅಯ್ಯೋ, ನಾನು ಬರಲ್ಲ ಅಂತ ಅವತ್ತು ಹೇಳಿದ್ನಲ್ಲ, ದುಡ್ಡೆಲ್ಲ ಆಫೀಸ್ನಾಗ ಇಟ್ಟಿದ್ದೀನಿ ನಾನು, ಯಾವ ದುಡ್ಡು ತಂದಿಲ್ಲ. ಹಾಂ, ನಾನೇನು 1 ರೂಪಾಯಿ ಮುಟ್ಟಿಲ್ಲ, ಇನ್ನು ನೀವೇ ನಂಗೆ ಕೊಡಬೇಕು ಸಂಬಳ. ಹಂಗು ಹಿಂಗು ಒಂದು 4-5 ದಿನ ಕೆಲಸ ಮಾಡಿದ್ದೀನಿ ನಾನು. 4-5 ದಿನ ಕೆಲಸ ಮಾಡಿದ್ರೆ ಸಾಲದಮ್ಮ, ನೀನು ಒಂದು ತಿಂಗಳು ಕೆಲಸ ಮಾಡ್ತೀನಿ ಅಂತ ಅಗ್ರಿಮೆಂಟ್ ಮಾಡ್ಕೊಂಡಿದ್ದೀನಿ ನನ್ನ ಹತ್ರ. ಯಾವ ಅಗ್ರಿಮೆಂಟು ಇಲ್ಲ, ಅಗ್ರಿಮೆಂಟ್ ಮಾಡ್ಕೊಂಡಿರೋದಕ್ಕೆ ಏನು ಸಾಕ್ಷಿ ತೋರ್ಸು. ಓಹೋ, ನೀನು ಆ ರೂಟಲ್ಲಿ ಬರ್ತಾ ಇದೆಯಾ? ನಿನಗೆ ಸಾಕ್ಷಿ ಬೇರೆ ತೋರಿಸ್ಬೇಕಾ? ಇರು ತೋರಿಸ್ತೀನಿ. ತಗೋ ನೋಡು, ನಮ್ಮ ಆಫೀಸಲ್ಲಿ CC camera ಎಲ್ಲ ಹಾಕಿಸಿದೀನಿ ನಾನು. ನೀವೆಲ್ಲ ಇಂಥ ಕಿತ್ತೋಗಿರೋ ಕೆಲಸಗಳು ಮಾಡ್ತೀರಾ, ನೀವು ಏನೇನು ಮಾಡ್ತೀರಾ ಅಂತೆಲ್ಲ ನೋಡಬೇಕು, ಚೆಕ್ ಮಾಡಬೇಕು ಅಂತ ನಾನು CC camera ಎಲ್ಲ ಫಿಟ್ ಮಾಡಿಸಿದ್ದೀನಿ. ಪ್ರತಿಯೊಂದು ಎಲ್ಲ ಪೆನ್ ಡ್ರೈವಲ್ಲಿ ರೆಕಾರ್ಡ್ ಆಗಿದೆ. ಅಯ್ಯೋ ರೀ, ಏನ್ರಿ ಮಾಡೋದು? ಇದೆಲ್ಲ ರೆಕಾರ್ಡ್ ಮಾಡ್ಕೊಂಡಿದ್ದಾನಂತೀವಿ. ಅಯ್ಯ, ನನ್ಗೆ ಯಾಕೋ ಭಯ ಆಗ್ತಿತ್ ಕಣ್ರಿ, ಏನ್ರಿ ಮಾಡೋಣ? ಛೇ,
ಒಬ್ಳೆ ಇಂಥವು ಎಷ್ಟೆಷ್ಟು ನೋಡಿಲ್ಲ, ಕೇತ್ಕೊಂಡು ಪುಡಿ ಪುಡಿ ಮಾಡಕ್ ಬರ್ತೀನಿ ಅದನ್ನ ಒಂದೇ ನಿಮಿಷಕ್ಕೆ.
ನಾನೇನು ಅಲ್ಲಿವರೆಗೂ ಕಳ್ಳೆಪುರಿ ತಿಂತಿರ್ತೀನ? ಅಷ್ಟಲ್ದೇನೆ ಅಷ್ಟು ದೊಡ್ಡ ಆಫೀಸ್ನ ಮೈಂಟೈನ್ ಮಾಡ್ತಾ ಇದ್ದೀನಿ ನಾನು. ಇಂಥವು ನನಗೆ 4-5 ಬ್ರಾಂಚ್ಗಳಿದಾವೆ. ಇವಾಗ ಮರ್ಯಾದಿಂದ ಎಲ್ಲ ರೆಕಾರ್ಡ್ ಆಗುತ್ತೆ. ಬರ್ತೀಯಾ ಆಫೀಸಲ್ಲಿ ಕೆಲಸ ಮಾಡ್ತೀಯ ಇಲ್ವಾ ಪ್ರಿಯಾ? ಅಯ್ಯೋ ರೀ, ಏನ್ರಿ ಮಾಡೋದು? ಹೂ ಕಣ್ರಿ, ಅಲ್ಲಿ ಆಫೀಸಲ್ಲಿ CC ಕ್ಯಾಮ್ರಾಗಳು ಹಾಕೋರಿ. ನೀನು ಬರ್ಲಿಲ್ಲ ಅಂದ್ರೆ ಇದೇ ಪೆನ್ ಡ್ರೈವ್ ತಗೊಂಡು ಸೀದಾ ನಾನು ಪೊಲೀಸ್ ಸ್ಟೇಷನ್ಗೆ ಹೋಗ್ತೀನಿ ಪ್ರಿಯಾ. ಅಯ್ಯೋ, ಮೊನ್ನೆ ಎಲ್ಲ ಸಾಲ್ದವ್ರ ಚಿಂತೆ, ಹೊರಗಡೆ ಹೋದದ್ದು ಹೂ ಚಿಂತೆ. ಅಯ್ಯೋ, ಈ ಒಂದೊಳ್ಳೆ ಇದ್ಯಾವುದೋ ಪೆನ್ ಡ್ರೈವ್ ಇಟ್ಕೊಬಿಟ್ಟು ನಮ್ಮ ತಲೆ ಒಳ್ಳೆ ತಿಂತಾವನೆ. ಹೋಗಯ್ಯ ಹೋಗತ್ತ, ಏನಾನ ಮಾಡ್ತಾ.
ಏ, ಇದು ಪೆನ್ ಡ್ರೈವ್ ವಿಷಯ ಸುಮ್ಮನೆ ನಿಂಗೆ ಗೊತ್ತಿಲ್ಲ, ಊರಾಗ ಎಲ್ಲ ಕಡೆ ಹಾಕ್ಸ್ಬಿಡ್ತಾರೆ, ಮೇಲೆ ಪೊಲೀಸರಿಗೆಲ್ಲ ಕೊಟ್ಬಿಡ್ತಾರೆ. ಏನಾನ ಮಾಡಿ ಡೀಲ್ ಮಾಡೋಣ ಬರ್ತೀನಿ ಅಂತ ಒಪ್ಕ.
ನೀವೇನಾದ್ರೂ ಮಾಡ್ಕೊಳ್ಳಿ, ಬರ್ಲಿಲ್ಲ ಅಂದ್ರೆ ಪೊಲೀಸ್ನವ್ರಿಗೆ ಹೋಗಿ ಕಂಪ್ಲೇಂಟ್ ಕೊಡ್ತೀನಿ ಇವತ್ತು ಸಾಯಂಕಾಲಕ್ಕೆ. ನಾನು ನೋಡೋವರೆಗೂ ನೋಡಿ, ನಾಳೆ ಬೆಳಗ್ಗೆಯಿಂದನೇ ಕೆಲ್ಸಕ್ಕೆ ಬರ್ಬೇಕು ನೀವು ಪ್ರಿಯಾ ಅವರೇ. ಅಯ್ಯೋ, ಹಂಗೆ ಅನ್ಬೇಡ ಕಣಪ್ಪ. ನಾನೇನೋ ಟೈಲರಿಂಗ್ ಮಿಷಿನ್ ಇಟ್ಕೊಂಡು ಒಂದೆರಡು ಬಟ್ಟೆ ಗಿಟ್ಟೆ ಹೊಲ್ಕೊಂಡು ಕಾಲು ಹಾಕ್ತೀನಿ. ನನಗೆ ಅಲ್ಲಿ ಬಂದು ಜಿಮ್ಮು ಪಮ್ಮು ಎಲ್ಲ ಹೇಳ್ಕೊಳಕ್ ಬರಲ್ಲ. ನಾನು ಸುಮ್ಮನೆ ತಮಾಷೆಗೆ ಹೇಳ್ದೆ ಅವತ್ತು ದುಡ್ಡು ಆಸೆಗೋಸ್ಕರ. ನನಗೆ ಜಿಮ್ ಎಲ್ಲ ಬರಲ್ಲ, ಇನ್ನು ನೀನು ನಂಗೆ ಹೇಳ್ಕೊಡು ಇನ್ನ. ಓಯ್, ಬರಲ್ಲ ಅಂತ ಅವತ್ತು ಹೇಳ್ಬೇಕಾಗಿತ್ತು, ಯಾಕೆ ಹೇಳ್ದೆ? ಬರ್ತೈತೆ ಅಂತ ಹೇಳ್ಬಿಟ್ಟು ದೊಡ್ಡ ಸೇರ್ಕೊಂಡು ಅಗ್ರಿಮೆಂಟ್ ಮಾಡ್ಕೊಂಡು ಒಂಚೂರು ಕೈಗೆ ಅಡ್ವಾನ್ಸ್ ಇಸ್ಕೊಬಿಟ್ಟು ಇವಾಗಿಂತ ಮಾತಾಡ್ತೀಯ ನೀನು. ನೀನೇನು ಹೆಂಗ್ಸ ಏನು? ನಾನು ಹೊಸ್ ನೋಡಿದ್ದೀನಿ, ನಡೀತಾರೆ ಹೇಳ್ತೀನಿ. ಓಹೋ ರೀ, ಏನ್ರಿ ಮಾಡುದು? ನನಗಂತೂ ಏನು ಗೊತ್ತಾಗ್ತಿಲ್ಲ. ಇವಾಗ ಕೆಲ್ಸಕ್ಕೆ ಬರ್ತೀನಿ ಅಂತ ಹೇಳಿ ಕಳಿಸ್ಬಿಡ್ತೀನಿ. ರಾತ್ರಿ ಅಷ್ಟಕ್ಕೆ ಏನಾರ ಯೋಚನೆ ಮಾಡಿ ನನ್ನ ಕತೆ ಮಾಡೋಣ, ಸರಿನಾ? ನಡೀರಿ, ಇವಾಗ ಹಂಗೆ ಮಾಡೋಣ.
ಅದನ್ನೇ ಕಡೆ ದಡ್ಡಿ ಅವಲಿಂದ ಹೇಳ್ತಾ ಇರೋದು, ಹೆಂಗನ ಮಾಡೋಣ ಇವಾಗ ಇಲ್ಲಿಂದ ಸಾಕಾಕು. ಆ ರಾತ್ರಿ ಶುಕ್ಕಿನ ಪ್ಲಾನ್ ಮಾಡಿ ನನ್ನ ಮಗನ ಒಂದು ಗತಿ ಮಾಡ್ತೀನಿ ನಾನು.
ಅಣ್ಣ, ನೀನೇನು ಬೇಜಾರು ಮಾಡ್ಕೋಬೇಡ. ನಾನು ರಾತ್ರಿ ಅಷ್ಟೊತ್ತಿಗೆ ಯೋಚನೆ ಮಾಡ್ಬಿಟ್ಟು ಅದಕ್ಕೂ ಹೇಳ್ತೀನಿ. ನಾಳೆಯಿಂದ ತಪ್ಪೆ ಕೆಲ್ಸಕ್ಕೆ ಬರ್ತೀನಿ. ನಾಳೆ ಬೆಳಗ್ಗೆ 10 ಗಂಟೆಗೆಲ್ಲ ಬಂದ್ಬಿಡ್ತೀನಿ. ನೀನು ಹಂಗೆ ಅನ್ಕೊಳ್ಳೇಬೇಡ, ಕೆಲಸ ಎಲ್ಲ ಮುಗಿಸಿ ಪಟ್ಪಟ ಅಂತ ಬಂದ್ಬಿಡ್ತೀನಿ. ಅದೇನು ಸಂಬಳ ಐತೆ ನಂಗೆ ಕೊಟ್ಬಿಡ್ಬೇಕು, ಸರಿನಾ? ಹ್ಞೂ, ಇರೋ ಮಾತ್ನಾಗ ನಡ್ಕೊಂಡ್ರೆ ಸರಿ. ಗಂಡ ಹೆಂಡತಿ ಇಬ್ರು ಬಾಲ ಬಿಚ್ಚಿದ್ರೆ ಏನಿಲ್ಲ, ಆಮೇಲೆ ಇಬ್ಬರಿಗೂ ಈ ಹಳ್ಳೆ ಗುಳ್ಗಾಲ ಇಲ್ಲ, ಹಂಗೆ ಮಾಡಕ್ ಬಿಡ್ತೀನಿ. ಅಯ್ಯೋ, ಅಷ್ಟೇ ತಾನೇ ಅಣ್ಣ, ಯಾಕೆ ಬೇಜಾರು ಮಾಡ್ಕೊಂತೀಯ? ನಿನ್ಗೆ ಯಾಕೆ? ನೀನು ಹಿಂಗೆ ಹೋಗಿರು, ನಾನು ಹಂಗೆ ಬರ್ತೀನಿ, ಸರಿನಾ? ಅಲ್ವೇನ್ರಿ,
ಹಾ, ಹೌದು ಕಣೆ, ಹೌದು.
ಹೇಳ್ತಾ ಇದ್ದೀರಾ ಅಂತ ಹೋಗ್ತೀನಿ. ರಾತ್ರಿವರೆಗೂ ನೋಡ್ತೀನಿ, ಬೆಳಗ್ಗೆವರೆಗೂ ನೋಡ್ತೀನಿ. ರಾತ್ರಿ ಬಂದು ಯಾವುದಕ್ಕೂ ಒಂದ್ಸಲ ಅಲ್ಲಿ ಆಫೀಸ್ ತಗೋ ಸೈನ್ ಮಾಡ್ಬೇಕು ನೀನು, ಮತ್ತೆ ಬೆಳಗ್ಗೆಯಿಂದ ಡ್ಯೂಟಿಗೆ ಬರಬೇಕು. ಅಪ್ಪ, ಹೆಂಗೋ ಇವನ್ ಕಡೆಯಿಂದ ತಪ್ಪಿಸ್ಕೊಂಡಂಗಾಯ್ತು. ರಾತ್ರಿ ಶಿಕೆ ನಾನು ಪ್ಲಾನ್ ಮಾಡ್ಬಿಡೋಣ ಏನ್ರಿ?
ಪ್ಲಾನ್ ಗೀನ್ ಏನು ಇಲ್ಲ ಕಣೆ. ರಾತ್ರಿ ಅವ್ನು ಮಲಗಿರೋ ಆಫೀಸಾಗ ಹೋಗೋದು, ಅವ್ನ ಆಫೀಸ್ನಾಗೆ ಮಲ್ಕೊಂತಾನಲ್ವಾ, ಸರಿಯಾಗಿ ಹೋಗಿ ಆ ಪೆಂಡ್ರೈವ್ನ ಕತ್ಕೊ ಬಂದ್ಬಿಡು ಅಷ್ಟೇ. ಮೆಲ್ಲಿಗೆ ಹೋಗೋಳಂಗೆ ಹೋಗಿ ಸೈನ್ ಮಾಡಿಬಿಟ್ಟು, ಹಾಂ, ಪೆನ್ ಡ್ರೈವ್ ಕತ್ಕೊ ಬಂದ್ಬಿಡು. ಅದೇನು ಮಾಡ್ಕೊಂತಾನೋ ಮಾಡ್ಕೊಳ್ಳಿ.
ಕಣ್ರಿ, ನೀವು ಹೇಳ್ತಿರೋದು ಕರೆಕ್ಟ್ ಆಗೈತೆ. ಒಳ್ಳೆ ಐಡಿಯಾ ಮಾಡಿದ್ದೀರಾ. ಸರಿ ಆಯ್ತು ಹೇಳ್ರಿ, ಹಂಗೆ ಮಾಡ್ತೀನಿ. ಸರಿ ಫ್ರೆಂಡ್ಸ್, ರಾತ್ರಿ ಪೇಂದ್ರೆ ಕಳ್ತನ ಮಾಡಕ್ಕೆ ಹೋಗ್ತೀನಿ ನಾನು. ಹಂಗೆ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ, ಲೈಕ್ ಮಾಡಿ, ಶೇರ್ ಮಾಡಿ.